ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತೊಂದು ನಿಮಗೆ ತುಂಬ ಒಳ್ಳೆ ಟಿಪ್ಸ್ ಹೇಳ್ತೀನಿ, ತುಂಬ ಉಪಯುಕ್ತವಾದ ಟಿಪ್ಸ್ ಹೇಳ್ತೀನಿ. ಇದು ಹೆಣ್ಮಕ್ಳಿಗೆ ಬಟ್ಟೆ ವಾಶ್ ಮಾಡುವಾಗ ತಲೆ ನೋವಾಗಿರುತ್ತೆ. ಯಾಕಂದರೆ ಗಂಡು ಮಕ್ಳು ತುಂಬಾ ಗಲೀಜು ಮಾಡ್ಕೊಂಬಂದಿರುತ್ತೆ. ಕಾಲರ್ ಹತ್ರ ಆಗಿರ್ಬೋದು, ಏನಾದರೂ ಅವರು ಹೇರ್ ಡ್ರೈ ಆದಾಗ ಹಾಕಿದಾಗ ಅದು ಕಾಲರ್ ಹತ್ರ ತುಂಬ ಕಪ್ಪಾಗಿರುತ್ತೆ. ಅದು ಬೇಗ ಹೋಗೋದಿಲ್ಲ, ಎಷ್ಟು ವಾಶ್ ಮಾಡಿದರೂ ಹೋಗೋದಿಲ್ಲ. ಮತ್ತು ಎದೆ ಜೇಬಲ್ಲಿ ಈ ಪೆನ್ ಇಟ್ಕೊಂಡಿರ್ತಾರಲ್ಲ, ಅದು ಲೀಕೇಜ್ ಆದಾಗ ಇಂಕಾಗಿರುತ್ತೆ. ಒಬ್ಬೊಬ್ಬರು ಶರ್ಟ್ಗಳು ನೋಡ್ಬಿರ್ಬೋದು. ಮತ್ತು ಮಕ್ಕಳು ಅದು ಗಲೀಜು ಮಾಡ್ಕೊಂಡು ಬಂದಿರ್ತಾರೆ, ಪೆನ್ನೆಲ್ಲ ಗಿಚ್ಕೊಂಡು. ಮತ್ತು ಕಾಲರ್ ಹತ್ರನೂ ತುಂಬ ಗಲೀಜಾಗಿರುತ್ತೆ. ಅದು ಯಾವುದಾದ್ರೂ ಗಲೀಜು ಇರ್ಬೋದು. ನೀವು ನೋಡ್ತಾ ಇರ್ಬೋದು ಇವಾಗ ನಮ್ಮ ಮನೆಯ ಶರ್ಟು ಅದು ತುಂಬ ಕಾಲರ್ ಹತ್ರ ಗಲೀಜಾಗಿದೆ. ಏರ್ ಡೈ ಹಾಕಿದಾಗೂ ಈ ಥರ ತುಂಬ ಗಲೀಜಾಗಿರೋದನ್ನ ನಾವು ಹೇಗೆ ಸುಲಭವಾಗಿ ಅದನ್ನು ತೆಗಿಬೋದು ಅಂತ ನಾನು ನಿಮಗೆ ತುಂಬ ಉಪಯುಕ್ತವಾದ ಟಿಪ್ಸ್ ಹೇಳ್ತೀನಿ ಫ್ರೆಂಡ್ಸ್. ಏನಿಲ್ಲ, ಸೋಡಿಯಂ ಕ್ಲೋರೈಡ್ ಅಂತ ಟ್ಯೂಬ್ ಸಿಗುತ್ತಲ್ವಾ, ಅದನ್ನು ತಗೊಂಡು ಕಾಲರ್ ಹತ್ರ ಎಲ್ಲಿ ಗಲೀಜಿರುತ್ತೋ ಅದನ್ನು ತಿಕ್ಕಬೇಕು. ಅದನ್ನು ಅದ್ರ ಮೇಲೆ ಹಾಕಿ ಹಿಂಗೆ ತಿಕ್ಕಬೇಕು. ಅದಷ್ಟು ಸೋಡಿಯಂ ಕ್ಲೋರೈಡನ್ನ ಹಾಕಬೇಕು ಅದಕ್ಕೆ, ಅದ್ರ ಮೇಲೆ ಸೊಲ್ಯೂಷನ್ ಅದು. ಆವಾಗ 5 to 10 minutes ಹಾಗೆ ಬಿಡಬೇಕು. ಈ ಥರ ಇರುತ್ತೆ. 5 to 10 minutes ಹಾಗೆ ಬಿಡಬೇಕು. ಹಾಗೆ ಬಿಟ್ಟಾದಮೇಲೆ ನಾವು ಮಾಮೂಲಿ ಏನು ವಾಶ್ ಮಾಡ್ತೀವಲ್ಲ ಹಾಗೆ ವಾಶ್ ಮಾಡಿ ಚೆನ್ನಾಗಿ ರಬ್ ಮಾಡಬೇಕು. ರಬ್ ಮಾಡಿದ ಮೇಲೆ ನಾವು ಬಿಳೆ ಬಟ್ಟೆನ ಆ್ಯಸ್ ಯೂಸ್ವಲ್ ನೀಲಿ ಅಥವಾ ಮಾಡ್ಬೋದು. ನಾವು ಏನಾದರೂ ನಿಮ್ಮ ಇಷ್ಟ, ಅದೆಲ್ಲ ನೀಲಿ ಮಾಡೋರು ಮಾಡ್ತಾರೆ, ಇಲ್ಲ ಹಾಗೆ ಇದು ಮಾಡೋರು ಮಾಡ್ತಾರೆ. ನಾನು ಇವಾಗ 5 ನಿಮಿಷ ಬಿಡ್ತೀನಿ. ಇದನ್ನು ಈ ಥರ ಎಲ್ಲ ಹಚ್ಬಿಟ್ಟು 5 to 10 minutes, 5ರಿಂದ 10 ನಿಮಿಷ ಬಿಡಲೇಬೇಕು. ಅದೆಲ್ಲ ತೆಗಿಬೇಕಲ್ಲ ಕೊಳೆ ಎಲ್ಲ, ಅದು ಫುಲ್ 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 ಬಟ್ಟೆಗೆಲ್ಲ ಸ್ಪ್ರೆಡ್ ಮಾಡಬೇಕು. ನಾನು ಗಲೀಜಿರೋತ್ತಾಗ ಅಷ್ಟೇ ಹೇಳ್ತಿರೋದು. ಸ್ಪ್ರೆಡ್ ಮಾಡಿದ ಮೇಲೆ ಅದನ್ನು ತುಂಬ ನೀಟಾಗಿ ಅದು ಕೊಳೆ ತೆಗಿತದೆ ಅದು. ಇವಾಗ ವಾಶ್ ಮಾಡಬೇಕು ನಾವು. ಸರ್ಫ್ ಎಕ್ಸೆಲ್ ನಾವು ಏನಾದರೂ ಸೋಪ್ ನೀವು ಉಪಯೋಗಿಸ್ತೀರಲ್ಲ ಆ ಟೈಪೇ ನಾವು ಯಾವ ರೀತಿ ಬಟ್ಟೆ ತೊಳಿತೀವೋ ಆ ರೀತಿ ಬಟ್ಟೆ ತೊಳೆದಾದ ನಂತರ ಇವಾಗ ನಾನು ತೋರಿಸ್ತೀನಿ ನಿಮಗೆ. ಲೈವ್ ನಾನು ಇವಾಗ ಲೈವಲ್ಲಿ ಹಚ್ಚಿದ್ದೀನಿ. ಇವಾಗ ವಾಶ್ ಮಾಡಿದ ಮೇಲೆ ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಕ್ಲೀನಾಗಿದೆ ಅಂತ ನಿಮಗೇ ಗೊತ್ತಾಗುತ್ತೆ. ಮೊದಲು ಬಿಫೋರು, ಇವಾಗ after wash, before wash ತೋರಿಸಿದ್ದೀನಿ. ಈ ಟಿಪ್ಸು ನೀವು ಉಪಯೋಗಕ್ಕೆ ಬರುತ್ತೆ ನಿಮ್ಗೆ ಹೇಳಿರೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ನೀವು ಇದನ್ನು ಪಾಲಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಮಾಡಿ ಎಷ್ಟೊಂದು ಸೂಪರಾಗಿ ಕೊಳೆ ಹೋಗಿದೆ, ಎಷ್ಟೊಂದು ಪಳ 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 ಹೊಳಿತಿದೆ, ನೀವೇ ನೋಡ್ಬೋದು ಈಗ. ಎಷ್ಟು ಉಪಯುಕ್ತವ ಮಾಹಿತಿ ಅಲ್ವಾ? Thank you, thank you so much. Bye.